ನಮಸ್ಕಾರ ಕರ್ನಾಟಕ. B S C chemistry, diploma chemical engineering ಪಾಸಾಗಿರುವ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ. ಕರ್ನಾಟಕದಲ್ಲಿ ಉತ್ತಮ ಕಂಪನಿಯಾಗಿ ಹೆಸರು ಮಾಡಿರುವ Hikal Limited ಕಂಪನಿಯು ಬೆಂಗಳೂರಿನ ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸತತ ಮೂವತ್ತು ವರ್ಷಗಳಿಂದ ಯಶಸ್ವಿಯಾಗಿ ನಡೆದುಕೊಂಡು ಬರ್ತಾ ಇದ್ದು, ಈಗ ಈ ಕಂಪನಿಗೆ B S C chemistry, diploma chemical engineering ಪದವೀಧರರು ಹಾಗೂ ಫಾರ್ಮಾ ಕಂಪನಿಯಲ್ಲಿ ಕೆಲಸ ಮಾಡಿ ಅನುಭವ ಉಳ್ಳವರು Hikal Limited ಕಂಪನಿಯ ಪ್ರೊಡಕ್ಷನ್ ವಿಭಾಗಕ್ಕೆ ಹುಡುಗರು ಬೇಕಾಗಿರ್ತಾರೆ. ಆದ್ದರಿಂದ ಇದೇ ತಿಂಗಳ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತ ಐದರಂದು ಮಂಡ್ಯದ ಅಮರಾವತಿ ಹೋಟೆಲ್ನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ಕ್ಯಾಂಪಸ್ ನೇರ ಸಂದರ್ಶನ ನಡೀತಾ ಇದ್ದು, ಆಸಕ್ತಿಯುಳ್ಳ ಹುಡುಗರಿಗೆ ಆಕರ್ಷಕ ಸಂಬಳದ ಜೊತೆಗೆ ಅತ್ಯುತ್ತಮವಾದ ವ್ಯವಸ್ಥೆ ಇದ್ದು, ಊಟ, ತಿಂಡಿ, ಸಾರಿಗೆ, ಪಿಎಫ್, ಇಎಸ್ಐ, ಗ್ರಾಚ್ಯುಟಿ ಹಾಗೂ ಸಮವಸ್ತ್ರವನ್ನ ಹೀಗೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಕಾರ್ಮಿಕರಿಗೆ ನೀಡಲಾಗುತ್ತದೆ. ದಯವಿಟ್ಟು ಉದ್ಯೋಗಾವಕಾಶವನ್ನ ಸದುಪಯೋಗ ಪಡೆದುಕೊಳ್ಳಿ. ದಿನಾಂಕ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು, ಸ್ಥಳ ಮಂಡ್ಯದ ಅಮರಾವತಿ ಹೋಟೆಲ್. ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಒಂದು ಮೂರು ಐದು ಐದು ಒಂದು ಐದು ಒಂಬತ್ತು ಏಳು, nine five one three double five one five nine seven.